ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದರ ಎರಡು ಸಾವಿರದ ಇಪ್ಪತ್ನಾಲ್ಕರ ದ್ವಿತೀಯ ಪಿ ಯು ಸಿ ಅಂದರೆ second P U C results ಅನ್ನುವಂಥದ್ದು ಬರ್ತಾ ಇದೆ. ಅದನ್ನು ನಿಮ್ಮ ಮೊಬೈಲಲ್ಲೇ ನೀವು ಈಸಿಯಾಗಿ ನೋಡ್ಬೋದು. ಹೇಗೆ ಅಂತಂದರೆ, so K A R results dot N I C dot in ಅನ್ನುವಂಥ ಈ ವೆಬ್ಸ್ ಈ ಒಂದು ವೆಬ್ಸೈಟ್ಗೆ ಭೇಟಿಯನ್ನು ನೀಡಿ. ಇದರ ಲಿಂಕ್ ಅನ್ನುವಂಥದ್ದು ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ, ಅಥವಾ ಡೈರೆಕ್ಟಾಗಿ ನೀವು K A R results dot N I C dot in ಅನ್ನುವಂಥ ವೆಬ್ಸೈಟನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಕೂಡ ನೀವು ಈ ಪೇಜಿಗೆ ಬರ್ಬೋದು. ಆ್ಯಕ್ಚುಲಾಗಿ ಇದು ಹಳೆ ರಿಸಲ್ಟ್ಸ್ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ನಾಳೆ ಅಂದರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೇಲೆ ನಿಮಗೆ ಇಲ್ಲಿ ಲಿಂಕ್ ಅನ್ನುವಂಥದ್ದು ಕಾಣಿಸುತ್ತೆ. ನಿಮ್ಮ ಒಂದು ಅಟ್ ಪ್ರೆಸೆಂಟ್ ರಿಸಲ್ಟ್ಸ್ಗೆ ಸಂಬಂಧಿಸಿದಾಗೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನೀವೇನು ಎಕ್ಸಾಮ್ ಬರೆದಿದ್ರೆ ಅದರ ರಿಸಲ್ಟ್ಸ್ದು ಲಿಂಕ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ಜಸ್ಟ್ ಅದು ಹಳೇದಿದೆ, ಸೊ ನಾನು ಜಸ್ಟ್ ನಿಮಗೆ ತೋರಿಸ್ತೀನಿ ಹೇಗೆ ನೀವು ಚೆಕ್ ಮಾಡಬೇಕು ಅಂತ. ಸೇಮ್ ಪ್ರೊಸೀಜರ್, ಆ ನಾಳೆ ಬಂದು ಬರುವಂತಹ ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ ನೀವು. ಸೊ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ನೋಡ್ಬೋದು, ರಿಜಿಸ್ಟರ್ ನಂಬರ್ ಅಂತ ಕೇಳುತ್ತೆ ಹಾಗೂ ಸಬ್ಮಿಟ್ ಮೀನ್ ಸಬ್ಜೆಕ್ಟ್ ಕಾಂಬಿನೇಷನ್ ಅಂತ ಕೇಳುತ್ತೆ, ಸೈನ್ಸಾ ಆರ್ಟ್ಸಾ ಕಾಮರ್ಸಾ ಅಂತ ಹೇಳಿ. ನೀವು ಯಾವ್ದು ಬೇಕೋ ಅದನ್ನು ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಕಾಂಬಿನೇಷನ್ ಅನ್ನುವಂಥದ್ದು ರಿಜಿಸ್ಟರ್ ನಂಬರ್ ಹಾಕಿ ಸಬ್ಮಿಟ್ ಮಾಡಿ. ಕೆಲವೊಂದು ಸಲ ಕ್ಯಾಪ್ಚಿಕಾ ಕೂಡ ಬರ್ಬೋದು. ಸೊ ಅದಿದ್ದರೆ ಅದನ್ನು ಟೈಪ್ ಮಾಡಿ, ಇಲ್ದಿದ್ರೆ ಡೈರೆಕ್ಟಾಗಿ ಇದೇ ರೀತಿ ಕಾಣಿಸಿದ್ರೆ ಇದೇ ರೀತಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ರಿಸಲ್ಟ್ಸ್ ಅನ್ನುವಂಥದ್ದು ಬರುತ್ತೆ. So all the best for all the students. ಈ ವಿಡಿಯೋನ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ಅಪ್ಡೇಟ್ಸ್ ಆದಷ್ಟು ಬೇಗ ನಿಮಗೆ ಫ್ರೀಯಾಗಿ ಬಂದು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. Thank you for watching. ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ.